ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ. ಮೊದಲಿಗೆ ಅಜ್ಜಿ ಹೇಳ್ದಾಗೇ ಇವತ್ತು ಟರ್ನ್ ಬಂದು ಸೂರ್ಯ ಮತ್ತು ಮೀನಾ ಒಳಗಡೆ ಮಲ್ಕೊಳ್ಳೋದು, ರೋಹಿಣಿ ಮತ್ತು ಮನೋಜ್ ಇಬ್ಬರು ಹೊರಗಡೆ ಮಲ್ಕೊಳ್ಳೋದಾಗಿರುತ್ತೆ. ಮೀನಾ ಬಂದು ಹೊರಗಡೆನೆ ಚಾಪೆ ದಿಂಬು ಎಲ್ಲ ಹಾಕ್ಬಿಟ್ಟಿರ್ತಾಳೆ. ಲೇ ಮೀನಾ ಅಂತ ಹೇಳಿದಾಗ, ರೀ ಹಾಸಿಗೆ ಹಾಸಿದ್ದೀನಿ ಬನ್ನಿ ಮಲ್ಕೊಳ್ಳಿ ಅಂತ ಹೇಳಿ ಹೋಗ್ತಾಳೆ. ಏನೇ ಹಿಂಗೆ ಹೇಳ್ತಾ ಇದೆಯಾ, ಅಜ್ಜಿ ಹೇಳಿರ್ಲಿಲ್ವಾ ನಾವಿವಾಗ ಒಳಗಡೆ ಮಲ್ಕೋಬೇಕು, ಈ ವಾರ ಪೂರ್ತಿ ಅವರು ಹೊರಗಡೆ ಮಲ್ಕೋಬೇಕು ಅಂತ ಹೇಳ್ಬಿಟ್ಟು, ಏನೇ ನೀನು ಅಂತ ಹೇಳಿದಾಗ, ಅಯ್ಯೋ ರೀ ಅದೆಲ್ಲ ಏನು ಬೇಡ ಬನ್ನಿರಿ ಅಂತ ಹೇಳಿದಾಗ, ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು ಇರಮ್ಮ, ಒಳಗಡೆ ನಾವು AC ಹಾಕೊಂಡು ಆರಾಮಾಗಿ ಮಲ್ಕೊಳ್ಳೋಣ ಅಂತ ಹೇಳಿ, ಏ ಮನೋಜ ಏ ಮನೋಜ ಅಂತ ಹೇಳಿ ಬಂದು ಡೋರ್ ಬಡ್ಬಿಡ್ತಾನೆ. ಏ ಏನನ್ನಿದು ಅಂತ ಹೇಳಿದಾಗ, ಏನೋ ಯಾಕೋ ಒಳಗಡೆ ಬಂದು ಮಲಗಿದ್ಯಾ ಅಂತ ಹೇಳಿದಾಗ, ನಮ್ಮ ರೂಮು ನಾವು ಮಲಗಿದ್ದೀವಿ, ಏನೋ ಪ್ರಾಬ್ಲಮ್ಮು ಅಂತ ಹೇಳಿದಾಗ, ನಿಮ್ಮ ರೂಮ ಲಕ್ಕಿ ಬೆಳಗ್ಗೆ ಹೇಳಿರೋದು ಕೇಳಿಸ್ಕೊಂಡಿಲ್ವಾ ಅಂತ ಹೇಳಿದಾಗ, ಏನ್ರಪ್ಪ ಏನ್ರ ಜಗಳ ನಿಮ್ಮದು ಅಂತ ಹೇಳಿ ಕೇಳ್ತಾರೆ. ಆಗ ಅಪ್ಪ ನೋಡಪ್ಪ, ನಾನು ಒಳಗಡೆ ರೂಮಲ್ಲಿ ಮಲಗಿದ್ರೆ ಬಂದು ಬಾಗಿಲನ್ನ ಬಡ್ದು ಬಡ್ದು ಎಬ್ಬಿಸ್ತಾನೆ ಅಂತ ಹೇಳಿ ಕೇಳ್ತಾರೆ. ಯಾಕೋ ಸೂರ್ಯ ಅಂತ ಹೇಳಿದಾಗ, ಏ ರಂಗ ನೀನು ಸುಮ್ಮನಿರ, ನೀನು ಯಾಕೋ ಒಳಗಡೆ ಹೋಗಿ ರೂಮಲ್ಲಿ ಮಲಗಿದ್ದೆ ಅಂತ ಹೇಳಿದಾಗ, ಅಜ್ಜಿ ಯಾಕಜ್ಜಿ ನನ್ನ ರೂಮಲ್ವಾ ಅಂತ ಹೇಳಿದಾಗ, ಬೆಳಗ್ಗೆ ನಾನೇನೋ ಹೇಳಿದ್ದೆ, ನೀವಿಬ್ಬರು ಹೊರಗಡೆ ಮಲ್ಕೋಬೇಕು, ಅವ್ರು ಒಳಗಡೆ ಮಲ್ಕೋಬೇಕು ಅಂತ ತಾನೇ ಅಂತ ಹೇಳಿದಾಗ, ಅಜ್ಜಿ ನಂಗೆ ಹೊರಗಡೆ ಮಲ್ಕೊಂಡ್ರೆ ತುಂಬ ಶೆಕೆ ಆಗುತ್ತೆ ಅಜ್ಜಿ ಅಂತ ಹೇಳಿ ಹೇಳ್ತಾಳೆ. ಏನೋ ಹೊರಗಡೆ ಮಲ್ಕೊಂಡ್ರೆ ಶೆಕೆ ಆಗುತ್ತೆ ಅಂತ ಹೇಳಿದಾಗ, ರೀ ಮನೋಜ್ ಒಳಗಡೆ ಮಲ್ಕೊಂಡ್ರೆ ಶೆಕೆ ಆಗುತ್ತೆ ಅಂತ ಹೇಳಿದ್ರೆ ನಂಬ್ತಾರೆ, ಹೊರಗಡೆ ಮಲ್ಕೊಂಡ್ರೆ ಯಾರಿಗಾದ್ರೂ ಶೆಕೆ ಆಗುತ್ತೇನ್ರಿ ಅಂತ ಹೇಳಿದಾಗ, ಮನೋಜ್ ನಿಮ್ಗೇನು ಹೇಳೋದಕ್ಕೂ ಬರೋದಿಲ್ಲ ಅಲ್ವಾ ಅಂತ ಹೇಳಿ ರೋಹಿಣಿ ಅನ್ಕೋತಾ ಇರ್ತಾಳೆ. ಲೋ ಪೆಂಗ್ಯಾ, ಹೊರಗಡೆ ಮಲ್ಕೊಂಡ್ರೆ ಚಳಿ ಆಗುತ್ತೆ ಕಣೋ, ಒಳಗಡೆ ಮಲ್ಕೊಂಡ್ರೆ ಶೆಕೆ ಆಗೋದು ಅಂತ ಹೇಳಿದಾಗ, ಏ ಬಿಡೋ ಅದೆಲ್ಲ ಇವಾಗ ವಿಷಯ ಅಲ್ಲ ಲಕ್ಕಿ, ನಂಗೆ ಹೊರಗಡೆ ಮಲ್ಕೊಳ್ಳೋದಕ್ಕಾಗೋದಿಲ್ಲ, ನಾನು ರೂಮಲ್ಲೇ ಮಲ್ಕೊಳ್ಳೋದು, ರೋಹಿಣಿ ನಡಿ ನಾವು ಹೋಗೋಣ ಅಂತ ಹೇಳಿದಾಗ, ನಿಂತ್ಕೊಳ್ಳೋ ಅಂತ ಹೇಳಿ ಹೇಳ್ತಾರೆ. ಆಗ ಒಂದು ದಿನ ಹೊರಗಡೆ ಮಲ್ಕೊ ಅಂತ ಅಂದಿದ್ದಕ್ಕೆ ಇಷ್ಟೆಲ್ಲ ಮಾತಾಡಿದೆ, ಒಂದು ರೂಮ್ ಕಟ್ಟಿಸ್ಕೊಡ್ತೀನಿ ಅಂತ ಅಂದಿದ್ದಕ್ಕೆ 2 ಬೆಡ್ರೂಮ್ ಇರೋ ಮನೆ ಕಟ್ಸ್ಬಿಟ್ಟು ನನಗೆ ಕೊಡು, ಅದ್ರಲ್ಲಿ ನಾನಿರ್ತೀನಿ, ಹಳೆ ಮನೆಯಲ್ಲಿ ಅವ್ನು ಇರ್ತಾನೆ ಅಂತ ಅಂದೆಯಲ್ಲ, ಎಲ್ಲದಕ್ಕೂ ಯಾಕೋ ನಿನಗೆ ಕೊಡಬೇಕು, ಹೋಗಿ ಈಗ ಹೊರಗಡೆ ಮಲ್ಕೊ ಅಂತ ಹೇಳ್ತಾರೆ. ಮನೋಜಂಗೆ ತುಂಬಾ ಕೋಪ ಬರುತ್ತೆ. ಮೀನಾ ಅಜ್ಜಿ ಪರವಾಗಿಲ್ಲ ಬಿಡಿ ಅಜ್ಜಿ ಅಂತ ಹೇಳಿದಾಗ, ನೀನು ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ, ನಡೀರಿ ನೀವು ಒಳಗಡೆ ಅಂತ ಹೇಳಿ ಹೇಳ್ತಾರೆ. ರೋಹಿಣಿ ಸೂರ್ಯನ ನೋಡಿ ಕೋಪ ಮಾಡ್ಕೋತಾ ಇರ್ತಾಳೆ. ಇದಿಷ್ಟು ಗುರುವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.